ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಮೂರನೇ ಪಾಠವಾದಂತಹ ದತ್ತಾಂಶಗಳ ನಿರ್ವಹಣೆ ಈ ಪಾಠದ ಅಭ್ಯಾಸ 3.1ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ದತ್ತಾಂಶ ಅಂದ್ರೆ ಏನಂತ ಗೊತ್ತಿದೆ ನಮಗೆ. ದತ್ತಾಂಶ ಅಂದ್ರೆ ಸಂಖ್ಯಾರೂಪದ ಮಾಹಿತಿಯನ್ನ ನಾವೇನಂತ ಕರಿತಾ ಇದೀವಿ? ದತ್ತಾಂಶಗಳು ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಇವತ್ತಿನ ದಿವಸ ಮೊದಲನೇ ಪ್ರಶ್ನೆಯನ್ನ ಬಿಡಿಸೋಣ. ಮೊದಲನೇ ಪ್ರಶ್ನೆ ಹೇಗಿದೆ ನೋಡಿ. ನಿಮ್ಮ ತರಗತಿಯ ಯಾವುದೇ 10 ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿ ಕಂಡುಹಿಡಿಯಿರಿ. ಈ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಒಂದು ತರಗತಿ ಇದೆ, ಆ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ? 10 ವಿದ್ಯಾರ್ಥಿಗಳಿದ್ದಾರೆ. ಆ 10 ವಿದ್ಯಾರ್ಥಿಗಳ ಎತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಆ 10 ವಿದ್ಯಾರ್ಥಿಗಳ ಒಂದು ಎತ್ತರವನ್ನ ಈ ರೀತಿಯಾಗಿ ಬರೆದುಕೊಂಡಿದ್ದೇವೆ. 35 centimetre, 40 centimetre, 30 centimetre, 44 centimetre, 88 centimetre, 95 centimetre, 100 centimetre, 47 centimetre, 63 centimetre ಮತ್ತು 42 ಸೆಂಟಿಮೀಟರ್ ಅಂತೇಳಿ ಆ ಒಂದು ವಿದ್ಯಾರ್ಥಿಗಳ ಎತ್ತರಗಳನ್ನ ಸೆಂಟಿಮೀಟರ್ಗಳಲ್ಲಿ ಬರೆದುಕೊಂಡಿದ್ದೇವೆ. ಹಾಗಾದ್ರೆ ಈ ದತ್ತಾಂಶಗಳನ್ನು ಉಪಯೋಗಿಸಿಕೊಂಡು ನಾವು ಏನನ್ನ ಕಂಡುಹಿಡಬೇಕಾಗಿದೆ ಅಂದ್ರೆ ವ್ಯಾಪ್ತಿಯನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ವ್ಯಾಪ್ತಿ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೋಬೇಕು. ಈ ವ್ಯಾಪ್ತಿಯನ್ನು ಕಂಡುಹಿಡಿಯಲು ಒಂದು ಸೂತ್ರವಿದೆ. ವ್ಯಾಪ್ತಿ is equal to ಗರಿಷ್ಠ ಸಂಖ್ಯೆ ಮೈನಸ್ ಕನಿಷ್ಠ ಸಂಖ್ಯೆ. ಹೌದಾ? ನೋಡಿ, ವ್ಯಾಪ್ತಿಯನ್ನ ಹೇಗೆ ಕಂಡುಹಿಡ್ತೇವೆ ಅಂದ್ರೆ ಗರಿಷ್ಠ ಸಂಖ್ಯೆ ಮೈನಸ್ ಕನಿಷ್ಠ ಸಂಖ್ಯೆ. ಗರಿಷ್ಠ ಸಂಖ್ಯೆ ಅಂದ್ರೆ ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆಯನ್ನ ಕಳೆದಾಗ ನಮಗೆ ಏನ್ ಸಿಗ್ತಾ ಇದೆ? ವ್ಯಾಪ್ತಿ ಅನ್ನೋದು ಸಿಗ್ತಾ ಇದೆ. ಹಾಗಾದ್ರೆ ಈ ಲೆಕ್ಕವನ್ನ ಯಾವ ರೀತಿಯಲ್ಲಿ ಮಾಡ್ಬೇಕಂದಾಗ ಮೊದಲು ಈ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಗರಿಷ್ಠ ಸಂಖ್ಯೆ ಯಾವುದು ಅನ್ನೋದನ್ನ ಕಂಡುಹಿಡ್ಕೋಬೇಕಾಗಿದೆ. ಹಾಗಾದ್ರೆ ನೋಡಿ, 35, 40, 30, 44, 88, 95, 100, 47, 63 ಮತ್ತು 42ರಲ್ಲಿ ಇಲ್ಲಿ ದೊಡ್ಡ ಸಂಖ್ಯೆ ಯಾವ್ದಂದ್ರೆ 100.
ಹೌದಾ? ಅದೇ ಏನಾಗ್ತಾ ಇದೆ? ಗರಿಷ್ಠ ಸಂಖ್ಯೆ ಆಗ್ತಾ ಇದೆ. ಹಾಗಾಗಿ ಗರಿಷ್ಠ ಸಂಖ್ಯೆ ಎಷ್ಟಾಯ್ತು? 100 ಆಯ್ತು. ಆಮೇಲೆ ಕನಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆ. ಇದರಲ್ಲಿ ಚಿಕ್ಕ ಸಂಖ್ಯೆಯನ್ನು ನಾವು ಗಮನಿಸಿದಾಗ ನಮಗೆ ಯಾವುದು 30 ಸೆಂಟಿಮೀಟರ್ ಅಂತ ಸಿಗ್ತಾ ಇದೆ. ಹಾಗಾದ್ರೆ ಇದಕ್ಕಿಂತ ಕನಿಷ್ಠವಾದದ್ದು ಯಾವುದಿಲ್ಲ. ಹಾಗಾಗಿ -30. ಈಗ 100ರಲ್ಲಿ 30ನ್ನ ಕಳೆದು ಬಿಡೋಣ. ಕಳೆದಾಗ ಏನಾಯ್ತು? 100ರಲ್ಲಿ 30ನ್ನ ಕಳೆದಾಗ 70 ಬಂತು, ಹೌದಾ? ಹಾಗಾಗಿ ಇವಷ್ಟು ಯಾವುದ್ರಲ್ಲಿದ್ದಾವೆ? ಸೆಂಟಿಮೀಟರ್ಗಳಲ್ಲಿ ಇದ್ದಾವೆ. ಹಾಗಾಗಿ ಈ ಒಂದು ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿ ಏನಾಗ್ತಾ ಇದೆ ಅಂದಾಗ ವ್ಯಾಪ್ತಿ is equal to 70 centimetre. ನೋಡಿ, ಈ ರೀತಿಯಾಗಿ ನಾವು ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಮೊದಲನೇದಾಗಿ ಅವುಗಳ ಕೊಟ್ಟಂತ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಗರಿಷ್ಠ ಸಂಖ್ಯೆಯನ್ನ ಬರ್ಕೋಬೇಕು. ಆಮೇಲೆ ಕನಿಷ್ಠ ಸಂಖ್ಯೆಯನ್ನ ಬರ್ಕೊಂಡು ಆ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳೆದಾಗ ನಮಗೆ ಏನ್ ಸಿಗ್ತಾ ಇದೆ? ವ್ಯಾಪ್ತಿ ಅನ್ನುವಂಥದ್ದು ಸಿಗ್ತಾ ಇದೆ. ಈ ರೀತಿಯಾಗಿ ಮೊದಲನೇ ಲೆಕ್ಕದ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದೇ ಅಭ್ಯಾಸದ ಎರಡನೇ ಲೆಕ್ಕವನ್ನು ಮತ್ತು ಆಮೇಲೆ ಮೂರನೇ ಲೆಕ್ಕವನ್ನು ಬಿಡಿಸಲಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.